ಅಡಕೆ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳ ಒಂದನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ ನಲವತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಗರಿಷ್ಠ ದರ ಐವತ್ನಾಲ್ಕು ಸಾವಿರದ ಐವತ್ತು. ಗೊರಬಲು ಕನಿಷ್ಠ ದರ ಹದಿನೆಂಟು ಸಾವಿರ, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು. ಹೊಸ ರಾಶಿ ಕನಿಷ್ಠ ದರ ನಲವತ್ತೈದು ಸಾವಿರದ ಆರುನೂರ ಮೂವತ್ತೊಂಬತ್ತು, ಗರಿಷ್ಠ ದರ ನಲವತ್ತೇಳು ಸಾವಿರದ ಎಂಟುನೂರ ಐವತ್ತೆಂಟು. ರಾಶಿ ಕನಿಷ್ಠ ದರ ನಲವತ್ಮೂರು ಸಾವಿರದ ಮುನ್ನೂರ ಮೂವತ್ತೆಂಟು, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಸರಕು ಕನಿಷ್ಠ ದರ ನಲವತ್ತೇಳು ಸಾವಿರದ ಇನ್ನೂರ ಒಂದು, ಗರಿಷ್ಠ ದರ ಎಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು. ಸಾಗರ ರಾಶಿ ಕನಿಷ್ಠ ದರ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಐನೂರ ಅರವತ್ತೊಂಬತ್ತು. ಬಿಳಿಗೂಟು ಕನಿಷ್ಠ ದರ ಇಪ್ಪತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಕನಿಷ್ಠ ದರ ಮೂವತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು. ಕೆಂಪುಗೂಟು ಕನಿಷ್ಠ ದರ ಮೂವತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಗರಿಷ್ಠ ದರ ಮೂವತ್ತೆಂಟು ಸಾವಿರ. ಚಾಲಿ ಕನಿಷ್ಠ ದರ ಮೂವತ್ಮೂರು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು, ಗರಿಷ್ಠ ದರ ಮೂವತ್ತೇಳು ಸಾವಿರದ ಆರುನೂರ ಮೂವತ್ತೊಂಬತ್ತು. ಸಿಪ್ಪೆಗೂಟು ಕನಿಷ್ಠ ದರ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಗರಿಷ್ಠ ದರ ಇಪ್ಪತ್ತು ಸಾವಿರದ ನಾನೂರ ಐವತ್ತೊಂದು. ಶಿರಸಿ ಬೆಟ್ಟೆ ಕನಿಷ್ಠ ದರ ನಲವತ್ತು ಸಾವಿರದ ಒಂಬತ್ತು, ಗರಿಷ್ಠ ದರ ನಲವತ್ಮೂರು ಸಾವಿರದ ತೊಂಬತ್ತೊಂಬತ್ತು. ರಾಶಿ ಕನಿಷ್ಠ ದರ ನಲವತ್ತೆರಡು ಸಾವಿರದ ತೊಂಬತ್ತೆಂಟು, ಗರಿಷ್ಠ ದರ ನಲವತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತು. ಬಿಳಿಗೋಟು ಕನಿಷ್ಠ ದರ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಗರಿಷ್ಠ ದರ ಮೂವತ್ನಾಲ್ಕು ಸಾವಿರದ ಏಳುನೂರ ಒಂಬತ್ತು. ಕೆಂಪುಗೋಟು ಕನಿಷ್ಠ ದರ ಮೂವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು, ಗರಿಷ್ಠ ದರ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಒಂಬತ್ತು. ಚಾಲಿ ಕನಿಷ್ಠ ದರ ಮೂವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ಆರುನೂರ ನಲವತ್ತೊಂಬತ್ತು. ಹೊನ್ನಾಳಿ ರಾಶಿ ಕನಿಷ್ಠ ದರ ನಲವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಮುನ್ನೂರ ಐವತ್ತೊಂಬತ್ತು. ಇದಿಷ್ಟು ಈ ದಿನದ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.